ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು. ಒಬ್ಬ ಅಮೆರಿಕನ್ ವಿಜ್ಞಾನಿ ಒಮ್ಮೆ ಸೌದಿ ಅರೇಬಿಯಕ್ಕೆ ಬಂದು ಹಜರ್ ಅಲ್ ಅಸ್ವದ್ ಎಂದು ಕರೆಯಲ್ಪಡುವ ಕಪ್ಪು ಕಲ್ಲು ಸ್ವರ್ಗೀಯ ವಸ್ತುವಲ್ಲ, ಬದಲಿಗೆ ಸಾಮಾನ್ಯ ಉಲ್ಕಾಶಿಲ ಮಾತ್ರ ಎಂದು ಸಾಬೀತುಪಡಿಸುತ್ತೇನೆ ಎಂದು ಧೈರ್ಯವಾಗಿ ಹೇಳಿದನು. ಆದರೆ ತನ್ನ ಸಂಶೋಧನೆಯನ್ನು ಪ್ರಾರಂಭಿಸಿದ ನಂತರ ಅವನು ಅಂತಹ ಅದ್ಭುತ ಅನುಭವವನ್ನು ಎದುರಿಸಿದನು, ಅದು ಅವನ ನಂಬಿಕೆಗಳನ್ನು ಸಂಪೂರ್ಣವಾಗಿ ಬದಲಾಯಿಸಿತು. ಅವನಿಗೆ ಇನ್ನು ಸ್ವಯಂ ನಿಯಂತ್ರಣ ಸಾಧ್ಯವಾಗಲಿಲ್ಲ. ಕೊನೆಗೆ ಇಸ್ಲಾಂ ಅಂಗೀಕರಿಸಿದನು. ಅಲ್ಲಾಹು ಅಕ್ಬರ್. ಆದರೆ ಅವನಿಗೆ ಏನು ಸಂಭವಿಸಿತು? ಈ ಕಪ್ಪು ಕಲ್ಲು ಯಾಕೆ ನೀರಿನಲ್ಲಿ ಮುಳುಗುವುದಿಲ್ಲ? ಈ ಕಪ್ಪು ಕಲ್ಲಿನ ಒಂದು ತುಂಡು ಯಾಕೆ ಇಂಗ್ಲೆಂಡ್ಗೆ ತೆಗೆದುಕೊಂಡು ಹೋಗಲಾಯಿತು? ಈ ಅದ್ಭುತ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಡುಹಿಡಿಯಲು ಮೊದಲು ಈ ಕಪ್ಪು ಕಲ್ಲು ಹೇಗೆ ಭೂಮಿಗೆ ಬಂದಿತು ಎಂದು ಅರ್ಥಮಾಡಿಕೊಳ್ಳಬೇಕು. ಒಂದು ದಿನ ಈ ಪವಿತ್ರ ಕಪ್ಪು ಕಲ್ಲನ್ನು ಮುದ್ದಿಸುವುದನ್ನು ನೀವು ಕನಸು ಕಾಣುತ್ತಿದ್ದರೆ ಕಾಮೆಂಟ್ಗಳಲ್ಲಿ ಇನ್ಶಾ ಅಲ್ಲಾಹ್ ಎಂದು ಬರೆಯಿರಿ. ಈ ವಿಡಿಯೋವನ್ನು ಲೈಕ್ ಮಾಡಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಆದ್ದರಿಂದ ಪ್ರಯಾಣವನ್ನು ಪ್ರಾರಂಭಿಸೋಣ. ಅಸ್ಸಲಾಮು ಅಲೈಕುಂ ಪ್ರೀತಿಯ ವೀಕ್ಷಕರೇ. ಅರಬಿಕ್ನಲ್ಲಿ ಈ ಪವಿತ್ರ ವಸ್ತುವನ್ನು ಹಜರ್ ಅಲ್ ಅಸ್ವದ್ ಎಂದು ಕರೆಯುತ್ತಾರೆ. ಇಂಗ್ಲಿಷ್ನಲ್ಲಿ ಅದು ಬ್ಲ್ಯಾಕ್ ಸ್ಟೋನ್ ಎಂದರ್ಥ. ಇದು ಪವಿತ್ರ ಕಅಬಾದ ಪೂರ್ವ ಮೂಲೆಯಲ್ಲಿ ಸ್ಥಾಪಿಸಲ್ಪಟ್ಟಿದೆ. ನಂಬಿಕೆಯುಳ್ಳವರು ಮತ್ತು ವಿದ್ವಾಂಸರ ಆಸಕ್ತಿಯ ಕೇಂದ್ರವಾಗಿ ದೀರ್ಘಕಾಲದಿಂದ ನಿಲ್ಲುತ್ತಿದೆ. ಇಸ್ಲಾಂನಲ್ಲಿ ಅದರ ಸಾನ್ನಿಧ್ಯವು ಆಳವಾದ ಆಧ್ಯಾತ್ಮಿಕ ಮತ್ತು ಸಾಂಕೇತಿಕ ಅರ್ಥವನ್ನು ಹೊಂದಿದ್ದರೂ, ಅದರ ನಿಜವಾದ ಉಗಮದ ರಹಸ್ಯವು ವಿವಿಧ ಕ್ಷೇತ್ರಗಳಲ್ಲಿನ ಜನರಲ್ಲಿ ಕುತೂಹಲವನ್ನು ಉಂಟುಮಾಡುತ್ತದೆ. ಕಪ್ಪು ಕಲ್ಲಿಗೆ ದೀರ್ಘ ಮತ್ತು ಅರ್ಥಪೂರ್ಣ ಇತಿಹಾಸವಿದೆ. ಅದು ಇಸ್ಲಾಂನಲ್ಲಿನ ಅತ್ಯಂತ ಮುಖ್ಯ ಕಲ್ಲುಗಳಲ್ಲಿ ಒಂದಾಗಿ ಮಾಡುತ್ತದೆ. ಪ್ರವಾಚಕ ಇಬ್ರಾಹಿಂ ಅಲೈಹಿಸ್ಸಲಾಂರ ಕಾಲದಿಂದ ಪ್ರವಾಚಕ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂವರೆಗೆ ಈ ಕಲ್ಲು ಪವಿತ್ರ ಕಾಬಾದ ಭಾಗವಾಗಿ ಮುಂದುವರಿಯುತ್ತದೆ. ಆಳವಾದ ಆಧ್ಯಾತ್ಮಿಕ ಪ್ರಾಮುಖ್ಯತೆಯನ್ನು ಹೊಂದಿದೆ. ಕಪ್ಪು ಕಲ್ಲು ಮೊದಲು ಭೂಮಿಗೆ ಬಂದದ್ದರ ಬಗ್ಗೆ ವಿವಿಧ ಕಥೆಗಳಿವೆ. ಒಂದು ನಿರೂಪಣೆ ಹೇಳುವುದು, ಪ್ರವಾಚಕ ಆದಮ್ ಅಲೈಹಿಸ್ಸಲಾಂ ಸ್ವರ್ಗದಿಂದ ಕಳುಹಿಸಲ್ಪಟ್ಟಾಗ ಈ ಕಲ್ಲು ಸಹ ಸ್ವರ್ಗದಿಂದ ಕೆಳಗಿಳಿದಿತು ಎಂದು. ಅಲ್ಲಾಹುವಿಗಾಗಿ ಮೊದಲ ಆರಾಧನಾಲಯವನ್ನು ನಿರ್ಮಿಸಬೇಕಾದ ಸ್ಥಳವನ್ನು ನಿಖರವಾಗಿ ಸೂಚಿಸಲು ಅದನ್ನು ಉದ್ದೇಶಿಸಲಾಗಿತ್ತು. ಆದರೆ ಅತ್ಯಂತ ಸಾಮಾನ್ಯವಾಗಿ ಸ್ವೀಕರಿಸಲ್ಪಟ್ಟ ಆವೃತ್ತಿಯು ಪ್ರವಾಚಕ ಇಬ್ರಾಹಿಂ ಅಲೈಹಿಸ್ಸಲಾಂ ಮತ್ತು ಅವರ ಮಗ ಪ್ರವಾಚಕ ಇಸ್ಮಾಯಿಲ್ ಸಲಾಂರೊಂದಿಗೆ ಸಂಬಂಧಿಸಿದೆ. ಈ ಕಥೆಯ ಪ್ರಕಾರ ಅಲ್ಲಾಹುವಿನ ಆಜ್ಞೆಯಂತೆ ಅವರು ಕಅಬಾವನ್ನು ನಿರ್ಮಿಸುತ್ತಿದ್ದಾಗ ನಿರ್ಮಾಣದ ಅಂತಿಮ ಹಂತಕ್ಕೆ ತಲುಪಿದರು. ಆ ಕ್ಷಣದಲ್ಲಿ ಪ್ರವಾಚಕ ಇಬ್ರಾಹಿಂ ಅಲೈಹಿಸ್ಸಲಾಂ ಗೋಡೆಗಳಲ್ಲಿ ಒಂದರಲ್ಲಿ ಒಂದು ಗ್ಯಾಪ್ ಗಮನಿಸಿದರು. ಅವರು ತನ್ನ ಮಗ ಇಸ್ಮಾಯಿಲ್ ಅಲೈಹಿಸ್ಸಲಾಂಗೆ ಆ ಸ್ಥಳಕ್ಕೆ ಸರಿಯಾಗಿ ಹೊಂದಿಕೊಳ್ಳುವ ಕಲ್ಲನ್ನು ಹುಡುಕಲು ಹೇಳಿದರು.
ಇಸ್ಮಾಯಿಲ್ ಎಲ್ಲ ಕಡೆ ನೋಡಿದರು, ಆದರೆ ಸರಿಯಾದ ಕಲ್ಲನ್ನು ಕಂಡುಹಿಡಿಯಲು ಸಾಧ್ಯವಾಗಲಿಲ್ಲ. ಅವರು ತಂದೆಯ ಬಳಿಗೆ ಹಿಂದಿರುಗಿದಾಗ ಗೋಡೆಯಲ್ಲಿ ಒಂದು ಸುಂದರವಾದ ಹೊಳೆಯುವ ಕಲ್ಲು ಈಗಾಗಲೇ ಸ್ಥಾಪಿಸಲ್ಪಟ್ಟಿರುವುದನ್ನು ನೋಡಿ ಆಶ್ಚರ್ಯಪಟ್ಟರು. ಅದು ಎಲ್ಲಿಂದ ಬಂದಿತು ಎಂದು ಅವರು ತಂದೆಯನ್ನು ಕೇಳಿದರು. ಪ್ರವಾಚಕ ಇಬ್ರಾಹಿಂ ಅಲೆಹಿಸ್ಸಲಾಂ ಅವರಿಗೆ ಹೇಳಿದರು, ಮಾಲಾಖ ಜಿಬ್ರೀಲ್ ಅಲೆಹಿಸ್ಸಲಾಂ ಅದನ್ನು ಸ್ವರ್ಗದಿಂದ ತಂದರು ಎಂದು. ಕಪ್ಪು ಕಲ್ಲಿನ ಬಗ್ಗೆ ಹೆಚ್ಚು ಹೇಳುವ ಪ್ರವಾಚಕ ಮುಹಮ್ಮದ್ ಸಲ್ಲಲ್ಲಾಹು ಅಲೆಹಿ ವಸಲ್ಲಂರ ಒಂದು ಆಧಿಕಾರಿಕ ಹದೀಸ್ ಸಹ ಇದೆ. ಸ್ವರ್ಗದಿಂದ ಮೊದಲು ಕೆಳಗಿಳಿದಾಗ ಕಲ್ಲು ಬಿಳಿಯಾಗಿತ್ತು, ಹಾಲಿಗಿಂತ ಹೊಳಪುಳ್ಳದ್ದಾಗಿತ್ತು ಎಂದು ಅವರು ಹೇಳಿದರು. ಆದರೆ ಕಾಲಕ್ರಮೇಣ ಅಲ್ಲಾಹುವಿಗೆ ಪಾಪಕ್ಷಮೆಯನ್ನು ಕೋರುತ್ತಾ ಅದನ್ನು ಸ್ಪರ್ಶಿಸಿದ ಜನರ ಪಾಪಗಳಿಂದ ಅದು ಕಪ್ಪಾಗಿ ಬದಲಾಯಿತು. ಆಧುನಿಕ ಕಾಲದಲ್ಲಿ ಕಪ್ಪು ಕಲ್ಲಿನ ರಹಸ್ಯ ಮತ್ತು ಸೌಂದರ್ಯವು ಮುಂದುವರೆದು ಗಮನ ಸೆಳೆಯುತ್ತದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸೌದಿ ಅರೇಬಿಯಾ ಸರ್ಕಾರ ಅಡ್ವಾನ್ಸ್ಡ್ ಫೋಟೋಗ್ರಫಿ ತಂತ್ರಗಳನ್ನು ಬಳಸಿ ಕಲ್ಲಿನ ಹೈ ರೆಸಲ್ಯೂಷನ್ ಚಿತ್ರವನ್ನು ಬಿಡುಗಡೆ ಮಾಡಿತು. ಚಿತ್ರವು ನಲವತ್ತೊಂಬತ್ತು ಸಾವಿರ ಮೆಗಾಪಿಕ್ಸೆಲ್ಗಳದ್ದಾಗಿತ್ತು. ಮಾಡಲು ಐವತ್ತು ಗಂಟೆಗಳಿಗಿಂತ ಹೆಚ್ಚು ಸಮಯ ತೆಗೆದುಕೊಂಡಿತು. ಈ ಚಿತ್ರದಿಂದ ಕಪ್ಪು ಕಲ್ಲು ಸಂಪೂರ್ಣವಾಗಿ ಕಪ್ಪಲ್ಲ ಎಂದು ಸ್ಪಷ್ಟವಾಗಿ ಕಾಣುತ್ತದೆ. ಅದರಲ್ಲಿ ಇನ್ನೂ ಹಗುರ ಛಾಯೆಗಳು ಮತ್ತು ವಿವರಗಳು ಇವೆ, ಅದನ್ನು ಹೆಚ್ಚಿನ ಜನರು ಎಂದಿಗೂ ನೋಡಿರಲಿಲ್ಲ. ಕಾಬಾದಲ್ಲಿ ಸ್ಥಾಪಿಸಲ್ಪಟ್ಟ ಮುಖ್ಯ ಕಪ್ಪು ಕಲ್ಲಿಗೆ ಹೆಚ್ಚುವರಿಯಾಗಿ ಜಗತ್ತಿನ ವಿವಿಧ ಭಾಗಗಳಲ್ಲಿ ಕೆಲವು ಸಣ್ಣ ತುಂಡುಗಳು ಇದ್ದವು ಎಂದು ನಂಬಲಾಗಿದೆ. ಅಂತಹ ಒಂದು ತುಂಡು ಟರ್ಕಿಯ ಇಸ್ತಾಂಬುಲ್ನ ಸುಲ್ತಾನ್ ಅಹ್ಮದ್ ಮಸೀದಿಯಲ್ಲಿ ಸಂರಕ್ಷಿಸಲ್ಪಟ್ಟಿದೆ. ಮತ್ತೊಂದು ಇಂಗ್ಲೆಂಡ್ನ ಒಂದು ಮ್ಯೂಸಿಯಂನಲ್ಲಿ ಸಂರಕ್ಷಿಸಲ್ಪಟ್ಟಿದೆ ಎಂದು ನಂಬಲಾಗಿದೆ. ಆದರೆ ಈ ಪವಿತ್ರ ಕಲ್ಲಿನ ಒಂದು ತುಂಡು ಹೇಗೆ ಇಂಗ್ಲೆಂಡ್ಗೆ ಬಂದಿತು? ಅದರ ಧಾರ್ಮಿಕ ಮತ್ತು ಐತಿಹಾಸಿಕ ಪ್ರಾಮುಖ್ಯತೆಯಿಂದಾಗಿ ಬ್ಲ್ಯಾಕ್ ಸ್ಟೋನ್ ಯಾವಾಗಲೂ ಸಾರ್ವಜನಿಕ ಗಮನವನ್ನು ಪಡೆದಿದೆ, ವಿಶೇಷವಾಗಿ ಭೂವಿಜ್ಞಾನ ಕ್ಷೇತ್ರದ ಸಂಶೋಧಕರು ಮತ್ತು ವಿಜ್ಞಾನಿಗಳು. ಅವರಲ್ಲಿ ಹಲವರು ಈ ಅನನ್ಯ ಕಲ್ಲು ಹೇಗೆ ರೂಪುಗೊಂಡಿತು, ಯಾಕೆ ಮಾಡಲ್ಪಟ್ಟಿತು ಎಂದು ಅರ್ಥಮಾಡಿಕೊಳ್ಳಲು ಬಯಸಿದರು. ಆದ್ದರಿಂದ ವೈಜ್ಞಾನಿಕ ಅಧ್ಯಯನಕ್ಕಾಗಿ ಕಪ್ಪು ಕಲ್ಲಿನ ಒಂದು ತುಂಡು ಕೊನೆಗೆ ಇಂಗ್ಲೆಂಡ್ಗೆ ಬಂದಿತು. ಅಲ್ಲಿ ಅದನ್ನು ಹೆಚ್ಚು ಹತ್ತಿರದಿಂದ ಪರೀಕ್ಷಿಸಲು ಸಾಧ್ಯವಾಯಿತು. ಹಲವು ವರ್ಷಗಳ ಸಂಶೋಧನೆಯ ನಂತರ ವಿಜ್ಞಾನಿಗಳು ಕಪ್ಪು ಕಲ್ಲಿನ ಉಗಮದ ಬಗ್ಗೆ ವಿವಿಧ ಆಲೋಚನೆಗಳನ್ನು ಪ್ರಸ್ತಾಪಿಸಿದರು. ಒಂದು ಜನಪ್ರಿಯ ಸಿದ್ಧಾಂತ ಕಲ್ಲು ಒಂದು ಉಲ್ಕೆಯಿಂದ ಬಂದಿತು ಎಂಬುದು. ಈ ಆಲೋಚನೆ ಒಂದು ಸ್ಯಾಟಲೈಟ್ ಉಲ್ಕಾ ಕ್ಯಾಟಲಾಗ್ನಿಂದ ಬಂದಿತು, ಅದು ಕಪ್ಪು ಕಲ್ಲನ್ನು ಏರೋಲೈಟ್ ಉಲ್ಕೆಯಾಗಿ ವರ್ಗೀಕರಿಸಿತು. ಸಾಮಾನ್ಯ ಕಲ್ಲಿಗೆ ಸಾಮ್ಯವಿರುವ ಒಂದು ಬಗೆಯ ಬಾಹ್ಯಾಕಾಶ ಶಿಲೆ, ಹೆಚ್ಚಿನ ಉಲ್ಕೆಗಳಲ್ಲಿ ಇರುವಂತೆ ಕಡಿಮೆ ಕಬ್ಬಿಣ ಅಥವಾ ನಿಕಲ್ ಹೊಂದಿರುವುದಿಲ್ಲ.
ಪಾಲ್ ಪಾರ್ಚ್ ಒಬ್ಬ ಭೂವಿಜ್ಞಾನಿ ಮತ್ತು ಖನಿಜಗಳ ತಜ್ಞನು ಒಂದು ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಕಪ್ಪು ಕಲ್ಲಿನ ಬಗ್ಗೆ ವಿವರವಾದ ವರದಿಯನ್ನು ಪ್ರಕಟಿಸಿದ ಮೊದಲ ವ್ಯಕ್ತಿ. ಕಲ್ಲು ಸುಮಾರು ಆರು ಸಾವಿರ ವರ್ಷಗಳ ಹಿಂದೆ ಒಡೆದ ಒಂದು ಉಲ್ಕೆಯ ತುಂಡು ಎಂದು ಅವನು ನಂಬಿದನು. ಆದರೆ ಹಲವು ಚರ್ಚೆಗಳ ನಂತರ ವಿಜ್ಞಾನಿಗಳು ಈ ಆಲೋಚನೆಯನ್ನು ತಿರಸ್ಕರಿಸಿದರು. ವಿವರವಾದ ಅಧ್ಯಯನಗಳು ಕಪ್ಪು ಕಲ್ಲು ನೀರಿನಲ್ಲಿ ತೇಲುತ್ತದೆ ಎಂದು ತೋರಿಸಿದವು, ಅದು ಅಸಾಮಾನ್ಯವಾಗಿದೆ. ಸಾಮಾನ್ಯವಾಗಿ ಉಲ್ಕೆಗಳು ಬಹಳ ದಟ್ಟವಾಗಿರುತ್ತವೆ, ನೀರಿನಲ್ಲಿ ಮುಳುಗುತ್ತವೆ. ಹೆಚ್ಚುವರಿಯಾಗಿ, ಕಪ್ಪು ಕಲ್ಲಿಗೆ ಸಮಾನವಾದ ವೈಶಿಷ್ಟ್ಯಗಳನ್ನು ಹೊಂದಿರುವ ಉಲ್ಕಾಶಿಲೆಯನ್ನು ವಿಜ್ಞಾನಿಗಳು ಎಂದಿಗೂ ಕಂಡಿರಲಿಲ್ಲ. ಈ ಕಾರಣಗಳಿಂದ ವಿಜ್ಞಾನಿಗಳು ಕಪ್ಪು ಕಲ್ಲನ್ನು ಉಲ್ಕೆ ಎಂದು ದೃಢವಾಗಿ ಕರೆಯಲು ಸಾಧ್ಯವಿಲ್ಲ ಎಂದು ನಿಗಮನಕ್ಕೆ ಬಂದರು. ಕಪ್ಪು ಕಲ್ಲನ್ನು ಚೆನ್ನಾಗಿ ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸುತ್ತಿರುವಾಗ ಮತ್ತೊಂದು ಆಲೋಚನೆ ಹೊರಹೊಮ್ಮಿತು. ಕೆಲವು ವಿಜ್ಞಾನಿಗಳು ಅದು ಪ್ಯೂಮಿಸ್ ಕಲ್ಲು ಇರಬಹುದು ಎಂದು ಭಾವಿಸಿದರು. ಪ್ಯೂಮಿಸ್ ಜ್ವಾಲಾಮುಖಿ ಸ್ಫೋಟಗಳಿಂದ ರೂಪುಗೊಳ್ಳುವ ಒಂದು ಬಗೆಯ ಶಿಲೆ. ಜ್ವಾಲಾಮುಖಿಗಳು ಸ್ಫೋಟಿಸುವಾಗ ಸಿಲಿಕಾನ್ ಸಮೃದ್ಧ ಮ್ಯಾಗ್ಮಾವನ್ನು ಬಿಡುಗಡೆ ಮಾಡುತ್ತವೆ. ಪ್ಯೂಮಿಸ್ ಕಲ್ಲುಗಳು ಹಗುರ ಮತ್ತು ಕಡಿಮೆ ದಟ್ಟತೆಯನ್ನು ಹೊಂದಿವೆ, ಆದ್ದರಿಂದ ಅವು ನೀರಿನಲ್ಲಿ ತೇಲುತ್ತವೆ. ಈ ಆಲೋಚನೆ ಚೆನ್ನಾಗಿ ಹೊಂದಿಕೊಳ್ಳುವಂತೆ ತೋರುತ್ತದೆ, ಏಕೆಂದರೆ ಕಪ್ಪು ಕಲ್ಲು ತೇಲುತ್ತದೆ ಎಂದು ತಿಳಿದಿದೆ. ಆದರೆ ಈ ಸಿದ್ಧಾಂತ ದುರ್ಬಲವಾಗಿತ್ತು, ಏಕೆಂದರೆ ಅರೇಬಿಯನ್ ಪೆನಿನ್ಸುಲಾದ ಭೂವಿಜ್ಞಾನ ಅಧ್ಯಯನಗಳು ಅಲ್ಲಿನ ಜ್ವಾಲಾಮುಖಿಗಳು ಪ್ಯೂಮಿಸ್ ಕಲ್ಲುಗಳನ್ನು ಉತ್ಪಾದಿಸುವುದಿಲ್ಲ ಎಂದು ತೋರಿಸಿದವು. ಆದ್ದರಿಂದ ಬ್ಲ್ಯಾಕ್ ಸ್ಟೋನ್ ಅನ್ನು ಈ ಪ್ರದೇಶದ ಜ್ವಾಲಾಮುಖಿ ಶಿಲೆಗಳೊಂದಿಗೆ ಸಂಬಂಧಿಸಲು ಅಸಾಧ್ಯವಾಗಿದೆ. ಕೆಲವು ವಿಜ್ಞಾನಿಗಳು ಬ್ಲ್ಯಾಕ್ ಸ್ಟೋನ್ ಜಗತ್ತಿನ ಅತ್ಯಂತ ಹಳೆಯ ಶಿಲೆಗಳಲ್ಲಿ ಒಂದಾಗಿರಬಹುದು ಎಂದು ಹೇಳಿದರು. ಸಾಮಾನ್ಯವಾಗಿ ವಿಜ್ಞಾನಿಗಳು ಕಾರ್ಬನ್ ಡೇಟಿಂಗ್ನಂತಹ ವಿಧಾನಗಳನ್ನು ಬಳಸಿ ಶಿಲೆಗಳ ವಯಸ್ಸನ್ನು ಕಂಡುಹಿಡಿಯಬಹುದು. ಆದರೆ ಬ್ಲ್ಯಾಕ್ಸ್ಟೋನ್ ವಿಷಯದಲ್ಲಿ ಅದರ ನಿಖರ ವಯಸ್ಸನ್ನು ನಿರ್ಧರಿಸಲು ಯಾವುದೇ ಮಾರ್ಗವನ್ನು ಅವರು ಕಂಡುಹಿಡಿಯಲಿಲ್ಲ. ಮತ್ತೊಂದು ಆಸಕ್ತಿದಾಯಕ ಸತ್ಯ, ಬ್ಲ್ಯಾಕ್ಸ್ಟೋನ್ಗೆ ಸಮಾನವಾದ ಶಿಲೆಯನ್ನು ಭೂಮಿಯಲ್ಲಿ ಬೇರೆಲ್ಲೂ ಕಂಡಿರಲಿಲ್ಲ ಎಂಬುದು. ಆದ್ದರಿಂದ ಕೆಲವರು ನಿಗಮನಕ್ಕೆ ಬಂದರು ಕಪ್ಪು ಕಲ್ಲು ಭೂಮಿಯಿಂದ ಬರುವುದಿಲ್ಲವೇನೋ ಎಂದು. ಹೆಚ್ಚುವರಿಯಾಗಿ ಅದರ ದಟ್ಟತೆಯು ಬ್ರಹ್ಮಾಂಡದಲ್ಲಿ ತಿಳಿದಿರುವ ಎಲ್ಲಾ ಶಿಲೆಗಳಿಂದ ವ್ಯತ್ಯಾಸವಾಗಿರುವುದರಿಂದ ಅದು ಒಂದು ದೊಡ್ಡ ಶಿಲೆಯ ಭಾಗವಲ್ಲ. ಇನ್ನೂ ಉತ್ತರಗಳನ್ನು ಹುಡುಕುತ್ತಿರುವಾಗ ಮತ್ತೊಂದು ಸಿದ್ಧಾಂತವನ್ನು ಪ್ರಸ್ತಾಪಿಸಲಾಯಿತು, ಕಪ್ಪು ಕಲ್ಲು ಒಂದು ಬಗೆಯ ಇಂಪ್ಯಾಕ್ಟೈಟ್ ಇರಬಹುದು ಎಂದು. ಇಂಪ್ಯಾಕ್ಟೈಟ್ಗಳು ಉಲ್ಕೆಗಳು ಬಹಳ ಹೆಚ್ಚಿನ ವೇಗ ಮತ್ತು ಶಕ್ತಿಯೊಂದಿಗೆ ಭೂಮಿಯನ್ನು ಸ್ಪರ್ಶಿಸುವಾಗ ರೂಪುಗೊಳ್ಳುವ ಶಿಲೆಗಳು. ಈ ಆಲೋಚನೆಯನ್ನು ಮುಖ್ಯವಾಗಿ ಬೆಂಬಲಿಸಿದ್ದು ಕೋಪನ್ ಹೇಗನ್ ವಿಶ್ವವಿದ್ಯಾನಿಲಯದ ಸ್ವೀಡಿಷ್ ಭೂವಿಜ್ಞಾನಿ ಎಲಿಸಬೆತ್ ಥಾಮ್ಸನ್. ಸೌದಿ ಅರೇಬಿಯಾದಲ್ಲಿ ರಿಯಾದ್ನ ದಕ್ಷಿಣ ಪೂರ್ವಕ್ಕೆ ಸುಮಾರು ಐನೂರ ಐವತ್ತು ಕಿಮೀ ದೂರದಲ್ಲಿರುವ ವಬಾರ್ ಎಂಬ ಕ್ರೇಟರ್ನಲ್ಲಿ ಇಂಪ್ಯಾಕ್ಟೈಟ್ಗಳನ್ನು ಕಂಡುಹಿಡಿದರು. ಈ ಕ್ರೇಟರ್ನ ಶಿಲೆಗಳು ಬ್ಲ್ಯಾಕ್ ಸ್ಟೋನ್ಗೆ ಸಮಾನವಾದ ವೈಶಿಷ್ಟ್ಯಗಳನ್ನು ಹೊಂದಿವೆ, ನೀರಿನಲ್ಲಿ ತೇಲುವ ಸಾಮರ್ಥ್ಯದಂತೆ. ಆದರೆ ಈ ಸಿದ್ಧಾಂತವನ್ನು ನಂತರ ತಿರಸ್ಕರಿಸಲಾಯಿತು, ಏಕೆಂದರೆ ವಬಾರ್ ಕ್ರೇಟರ್ ಒಂದು ಸಾವಿರದ ಏಳ್ನೂರ ನಾಲ್ಕರಲ್ಲಿ ಮಾತ್ರ ರೂಪುಗೊಂಡಿತು ಎಂದು ಕಂಡುಹಿಡಿದರು. ಅದು ಕಅಬಾ ನಿರ್ಮಾಣವಾದ ನಾಲ್ಕು ಸಾವಿರ ವರ್ಷಗಳ ಹಿಂದಿನದಕ್ಕಿಂತ ಬಹಳ ಹೊಸದು. ಆದ್ದರಿಂದ ಬ್ಲ್ಯಾಕ್ ಸ್ಟೋನ್ ಈ ಕ್ರೇಟರ್ನಿಂದ ಬರಲು ಸಾಧ್ಯವಿಲ್ಲ. ಸಾರಾಂಶಿಸುವುದಾದರೆ, ಬ್ಲ್ಯಾಕ್ ಸ್ಟೋನ್ ಉಲ್ಕೆಯೋ ಜ್ವಾಲಾಮುಖಿ ಶಿಲೆಯೋ ಇಂಪ್ಯಾಕ್ಟೈಟ್ಯೋ ಅಲ್ಲ. ಹಲವು ಅಧ್ಯಯನಗಳ ನಡುವೆಯೂ ವಿಜ್ಞಾನಿಗಳಿಗೆ ಇನ್ನೂ ಅದರ ರಹಸ್ಯಮಯ ಉಗಮದ ಬಗ್ಗೆ ಸ್ಪಷ್ಟ ಉತ್ತರವಿಲ್ಲ. ಕೊನೆಯದಾಗಿ, ಇಸ್ಲಾಂನಲ್ಲಿ ಕಪ್ಪು ಕಲ್ಲು ಬಹಳ ಪವಿತ್ರವಾದರೂ ಮುಸ್ಲಿಮರು ಅದನ್ನು ಆರಾಧಿಸುವುದಿಲ್ಲ ಎಂಬುದನ್ನು ತಿಳಿಯುವುದು ಮುಖ್ಯ. ಅವರು ಏಕದೇವರಾದ ಅಲ್ಲಾಹುವನ್ನು ಮಾತ್ರ ಆರಾಧಿಸುತ್ತಾರೆ. ಪ್ರವಾಚಕ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರ ಅತ್ಯಂತ ಹತ್ತಿರದ ಸಹಚರರಲ್ಲಿ ಒಬ್ಬರಾದ ಉಮರ್ ಕಪ್ಪು ಕಲ್ಲನ್ನು ಮುದ್ದಿಸಿ, ನೀನು ಕಲ್ಲು ಮಾತ್ರ, ನೀನು ಹಾನಿ ಅಥವಾ ಲಾಭ ಮಾಡುವುದಿಲ್ಲ. ಅಲ್ಲಾಹುವಿನ ದೂತ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಿನ್ನನ್ನು ಮುದ್ದಿಸುವುದನ್ನು ನಾನು ನೋಡದಿದ್ದರೆ ನಾನು ಸಹ ನಿನ್ನನ್ನು ಮುದ್ದಿಸುತ್ತಿರಲಿಲ್ಲ ಎಂದು ಹೇಳಿದರು. ಇಂದಿಗೆ ಅಷ್ಟೇ. ಈ ವಿಷಯದ ಬಗ್ಗೆ ನಿಮ್ಮ ಆಲೋಚನೆಗಳನ್ನು ಕಾಮೆಂಟ್ ಸೆಕ್ಷನ್ನಲ್ಲಿ ಹಂಚಿಕೊಳ್ಳಿ. ನಿಮ್ಮ ಸಮಯಕ್ಕೆ ಧನ್ಯವಾದಗಳು. ಅಸ್ಸಲಾಮು ಅಲೈಕುಂ.